ಮತ್ತೆ ಜಾಗತಿಕವಾಗಿ ಮುಖಭಂಗವನ್ನ ಅನುಭವಿಸಿದೆ ಪಾಕಿಸ್ತಾನ. ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಆಸಿಫ್ ಮುನೀರ್ನಿಂದ ಎಡವಟ್ಟಾಗಿದೆ. ಈಗ ಚೀನಾದ ವಾರ್ಡ್ರಿಲ್ ಫೋಟೋವನ್ನ ಶಬಾಜ್ ಶರೀಫ್ಗೆ ಗಿಫ್ಟ್ ಕೊಟ್ಟು ಒಂದು ಎಡವಟ್ಟು ಮಾಡಿಕೊಂಡಿದ್ದಾರೆ. ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಮುನೀರಿಂದ ಮತ್ತೊಂದು ಎಡವಟ್ಟಾಗಿದೆ. ಭಾರತದ ವಿರುದ್ಧ ವಿಜಯದ ಗುರುತಾಗಿ ಫೋಟೋವನ್ನ ಗಿಫ್ಟ್ ಕೊಟ್ಟಿದ್ದಾರೆ. ಯಾರಿಗೆ? ಪಾಕಿಸ್ತಾನದ ಪ್ರಧಾನಿ ಶಬಾಜ್ ಶರೀಫ್ಗೆ ಆ ಫೋಟೋವನ್ನ ಗಿಫ್ಟ್ ಕೊಟ್ಟಿದ್ದಾರೆ ಮುನೀರ್ ಅವರು. ಈ ಫೋಟೋ 2019ರಲ್ಲಿ ಚೀನಾ ಸೇನೆ ನಡೆಸಿದಂತ ಸಮರಾಭ್ಯಾಸದ photo. PHL-03 long range missile ಅನ್ನ ಹಾರಿಸಿರುವಂತ ಚೀನಾದ ಫೋಟೋ. ಅದೇ ಫೋಟೋವನ್ನ ಪಾಕಿಸ್ತಾನದ ಪ್ರಧಾನಿಗೆ ಗಿಫ್ಟ್ ಕೊಟ್ಟಿದ್ದಾರೆ ಫೀಲ್ಡ್ ಮಾರ್ಷಲ್ ಮುನೀರ್. ಈ ಮೂಲಕವಾಗಿ ಜಾಗತಿಕವಾಗಿ ಮತ್ತೊಮ್ಮೆ ಬೆತ್ತಲ ಆಗಿಬಿಟ್ಟಿದೆ ಪಾಕಿಸ್ತಾನ. ಅವರ ಬಣ್ಣ. ಈ ಫೋಟೋ ಕೊಟ್ಟಿರೋದು ಯಾವ ನೆಪವಾಗಿ? ಭಾರತದ ವಿರುದ್ಧ ನಾವು ಜಯ ಸಾಧಿಸಿದ್ದೀವಿ ಅನ್ನುವಂಥ ನಿಟ್ಟಿನಲ್ಲಿ ಇತ್ತೀಚೆಗಷ್ಟೇ ಫೀಲ್ಡ್ ಮಾರ್ಷಲ್ ಅನ್ನುವಂಥ ಅತ್ಯುನ್ನತ ಪದವಿಯನ್ನ ಪಡ್ಕೊಂಡಿದ್ರು ಆಸಿಫ್ ಮುನೀರ್. ಆ ಬರದಲ್ಲಿ ಇದೇ ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಇದೇ ಫೋಟೋ ಪಾಕಿಸ್ತಾನದ ಪ್ರಧಾನಿ ಮತ್ತು ಫೀಲ್ಡ್ ಮಾರ್ಷಲ್ ಆಸಿಫ್ ಮುನೀರ್ ಇರೋದು. ಈ ಫೋಟೋವನ್ನ ಆಸಿಫ್ ಮುನೀರ್ ಪ್ರಧಾನಿ ಕೊಟ್ಟಿರೋದು. ಈ ಫೋಟೋ ಇದೆಯಲ್ಲ, ಇದೇ ಇಲ್ಲಿ ಎಡವಟ್ಟು ಹಾಕಿರೋದು. 2019ರಲ್ಲಿ ಚೀನಾ ಈ ಡ್ರಿಲ್ ಮಾಡಿರೋದು, ಸಮರಾಭ್ಯಾಸ ಮಾಡಿರುವಂತ ಫೋಟೋ ಇದು. ಆದ್ರೆ ಇಲ್ಲಿ ನಾವು ಭಾರತದ ವಿರುದ್ಧ ಗೆದ್ದಿದ್ದೀವಿ, ಅವ್ರಿಗೆ ನಾವು ಈ ರೀತಿ ಮಾಡಿರೋದು ಪಾಕಿಸ್ತಾನದ ಚಿತ್ರಣ ಅನ್ನೋದಾಗಿ ಈ ಪಾಕಿಸ್ತಾನ ಬಿಂಬಿಸಿರೋದು. ಇದೀಗ ಸಾಮಾಜಿಕ ಮಾಧ್ಯಮದಲ್ಲಿ ಜಗತ್ತಿನ ಮುಂದೆನೆ ಪಾಕಿಸ್ತಾನದ ಸುಳ್ಳು, ಅವರ ನಾಟಕ ಅವೆಲ್ಲವೂ ಕೂಡ ಮತ್ತೆ ಮತ್ತೆ ಸಾಬೀತಾಗ್ತಿದೆ ಪಾಕಿಸ್ತಾನದ ಕತೆ ಏನು ಅನ್ನೋದಾಗಿ. ಸದ್ಯ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಅಂದ್ರೆ ಫೀಲ್ಡ್ ಮಾರ್ಷಲ್ ಅಂತಂದ್ರೆ ಅಲ್ಲಿನ ಮಿಲಿಟರಿಗೆ ಅತ್ಯುನ್ನತ ಪದವಿ, ಮತ್ತೊಂದು ಕಡೆ ಪ್ರಧಾನಮಂತ್ರಿಗೆ ಪಾಕಿಸ್ತಾನದ ಪ್ರಧಾನಿ ಕೊಟ್ಟಿರುವಂತ ಫೋಟೋ. ಬಟ್ ಅದರ ಸತ್ಯಾಂಶ ನೋಡಿದ್ರೆ ಚೀನಾದ ಫೋಟೋ ಅದು. 2019ರಲ್ಲಿ ಚೀನಾ ಅಲ್ಲಿ ಸಮರಾಭ್ಯಾಸ ಮಾಡಿರುವಂತ ಫೋಟೋ. ಇದನ್ನು ಇವರು ನಮ್ಮ ಪಾಕಿಸ್ತಾನದಲ್ಲಿ ನಾವು ಮಾಡಿರೋದು, ಇದು ಭಾರತ ವಿರುದ್ಧ ನಾವು ಗೆದ್ದಿದ್ದೀವಿ ಅನ್ನೋದಾಗಿ ಬಿಂಬಿಸಿದ್ದಾರೆ.